ಕಾಕಣ್ಣ ಹ್ಞೂ ಎಲ್ಲ ಹೊಡೆದು ಹೊಡೆದು ಯಜಮಾನ್ ಇರ್ತಾರಲ್ಲ, ಹೊಡೆದ್ಬಿಡ್ತಾರೆ ಅಂತ ಭಯ ಅಲ್ಲ ಅವಕ್ಕೆ. ಅವ್ನು ರಾಕಿ ಬೇರೆ ಹತ್ತಕ್ಕೆ ನೋಡ್ತಾನೆ ರಾಕಿ ಮೇಲೆ. ನೆಕ್ಸ್ಟ್ ಯಾವ್ದೀಗ?
ಇಲ್ಲಿ ಬಿಟ್ಟರೆ ಹೋದಾಗ ರೇಸ್ಗೆ ಹೋದಾಗಲೇ ಗಾಡಿ ಕಟ್ಟೋದು. ಇಲ್ಲಿ ಒಂದು ಸ್ವಲ್ಪ ಒಂದು ಅದಕ್ಕೆ ಅದನ್ನೇ ಹೇಳಿದ್ನಲ್ಲ ಮುಂಚೆನೇ, ಒಂದು ನಾಲ್ಕು ಕಡೆ ಆ ಕಡೆ ಈ ಕಡೆ ಆಯಿತು ಇದು ಅಂತ.
ಹ್ಞೂ
ಬಟ್ ತುಂಬ ಸ್ಪೀಡ್ ಇದೆ ನಾಲ್ಕು ಕಡೆ ಅಂದರೆ ಅದಕ್ಕೆ ಬ್ಯಾಲೆನ್ಸ್ ಗೊತ್ತಾಗ್ದಲ್ಲ, ನಾನು ಹೆಂಗೆ ಓಡಬೇಕು ಅನ್ನೋದು ಅದಕ್ಕೆ ಗೊತ್ತಾಗಿಲ್ಲ. ಅದಾದಮೇಲೆ ಅದಕ್ಕೆ ಅದು ಅದಕ್ಕೆ ಅದೇ ತಿಳ್ಕೊಂಡ್ಮೇಲೆ ಎಲ್ಲರಿಗೂ ಇದನ್ನು ನಾನು ನೋಡಿ ತೋರಿಸ್ತೀನಿ ನೋಡಿ ಅನ್ನೋ ಲೆಕ್ಕದಲ್ಲಿ ಓಡಿದೆ.
ಅದೇ ಅದೇ ಅದೇ.
ಹೌದು, ಜಾಕಿ ತುಂಬ ಜನ ಇದ್ದಾರೆ.
ಇದಕ್ಕೆ ಜಾಕಿ ಅಲ್ಲ ಯಾರು ಸರ್? ಹ್ಞೂ
ತುಂಬ ಜನ ಅಂದರೆ ಅವ್ರುಗಳ ಎಲ್ಲ ಒಳ್ಳೊಳ್ಳೆ ಜಾಕಿಗಳೇ.
ಹ್ಞೂ
ನಮಗೆ ಮುಂಚೆ ಚಿಕ್ಕಡಿ ಮಾಯಿ ಅಂತ ಇದ್ದಾನೆ, ಅವ್ರು ಬಿಟ್ಟರೆ ಪಾಟೀಲ್ ಅಂತ ಇದ್ದಾನೆ, ಒಬ್ಬ ಆದರ್ಶ ಅಂತ ಇದ್ದಾನೆ, ನಮ್ಗೆ ಗೊತ್ತಿರೋ ಹುಡುಗ ಸಾಲಿಗ್ರಾಮದವನು. ಅವ್ನು ಬಿಟ್ಟರೆ ಸಚಿನ್ ಅಂತ ಒಬ್ಬ ಹುಡುಗ ಇದ್ದಾನೆ, ಕಲ್ಕಿ ಸಚಿನ್ ಅಂತ, ಅವನು ಹೊಡೆದಿದ್ದಾನೆ. ಅವ್ನು ಬಿಟ್ಟರೆ ನೀರುಳ್ಳಿ ಹರೀಶ್ ಅಂತ ಇದ್ದಾನೆ, ಅವನು ಹೊಡೆದಿದ್ದಾನೆ. ಇನ್ಯಾರು ಹೊಡೆದ್ರಪ್ಪ, ನಮ್ಮ ಸುನಿಲ್ ಅಂತ, ಕೆಂಪನಹಳ್ಳಿ ಸುನಿಲ್ ಅಂತ, ಅವನು ಹೊಡೆದಿದ್ದಾರೆ.
ಹ್ಞೂ
ಅವ್ನು ಬಿಟ್ಟರೆ ಇನ್ಯಾರು ಗುರು ಅಂತ ಇದ್ದಾನೆ ನಮ್ಮ ಹುಡುಗ, ಅವನು ಭಾಳ ಒಳನರಸೀಪುರ ಮಣಿ.
ಹ್ಞೂ
ಹಾಂ, ಅವನು ನಮಗೆ ಭಾಳ ಅಂದರೆ ಭಾಳ ಪ್ರೀತಿ ಮಣಿಗೆ. ಇವೆತ್ತು ಒಂದು ಸಲ ಹಾಕ್ತೀವಿ ಹಿಮಾವು ಅಂತ ಒಂದು ಇದರಲ್ಲಿ, ಅಲ್ಲಿ ತುಂಬ ಅದ್ಭುತವಾದಂಥ ರೇಸ್ ಅದು.
ಹ್ಞೂ ಹ್ಞೂ
ಬರೀ ಕಿಲ್ಲಾರಿಗೆ ಮತ್ತು ಹಳ್ಳಿಕಾರಿಗೆ ಮಾತ್ರ ಚಾನ್ಸ್ ಕೊಟ್ಟಿರ್ತಾರೆ ಅಲ್ಲಿ. ಅಲ್ಲಿ ತುಂಬ ಜನ ಗೆದ್ದವರು ಒಳ್ಳೆ ಇದು ಅಂತ. ಇನ್ನೂರು ಮೀಟ್ರು ಲೆಂತ್ ಅದು, ಬೆ ಅದು ಬೆಂಗಳೂರು ಬಿಟ್ಟರೆ ಅದೇ ಲೆಂತ್ ಅನ್ಕೊಂತೀನಿ.
ಹ್ಞೂ ಹ್ಞೂ
ಅಷ್ಟು ಲೆಂತ್ ಇದರಲ್ಲಿ ಫಸ್ಟ್ ಪ್ರೈಸು ಮೂರು ಗಂಟೆ ರಾತ್ರಿಯಲ್ಲಿ. ಅವ್ನು ನಿದ್ದೆನೇ ಮಾಡ್ದಂಗೆ ಹೊತ್ಕೊಂಡೇ ಹೋಗ್ಬಿಡ್ತಾನೆ, ನಮ್ಮನ್ನು ಹೆಗಲ ಮೇಲೆ ಕೂರ್ಸ್ಕೊಂಡು ಗೆದ್ದ ತಕ್ಷಣ ಹೊತ್ಕೊಂಡೇ ಹೋಗ್ಬಿಡ್ತಾನೆ ಮಣಿ ಅಂತ ಹುಡುಗ.
ಹ್ಞೂ
ಸಂಭ್ರಮ ಮೂರು ಗಂಟೆ ರಾತ್ರಿಯಲ್ಲಿ ಎಲ್ಲ ನಿದ್ದೆ ಮಾಡೋ ಟೈಮು. ಆ ಲಾಸ್ಟ್ ಈ ಸ್ಟಾರ್ಟಿಂಗಿಂದ ಹಿಡ್ದು ಎತ್ತು ಬಿಡೋದ್ರಿಂದ ಹಿಡ್ದು ಇನ್ನೂರು ಮೀಟ್ರ್ವರೆಗೂ ಹೊತ್ಕೊ ಹೋಗ್ಬಿಡ್ತಾನೆ, ಅಷ್ಟು ಖುಷಿ ಅವನಿಗೆ.
ಹ್ಞೂ
ಅವ್ನು ಬಿಟ್ಟರೆ ಇನ್ಯಾರು ಬಿಟ್ಟಿದ್ರೆ ಬೇಜಾರು ಮಾಡ್ಕೊಂಬೇಡಿ ಯಾರೋ. ಕಾರಕೂರ್ ಚಂದು ಅಂತ ಅವನು ತುಂಬ ಒಳ್ಳೆ ಹುಡುಗ, ನಮಗೆ ಎತ್ತು ಹೊಡ್ಕೊಟ್ಟಿದ್ದಾನೆ. ಅವ್ನು ಬಿಟ್ಟರೆ ಮಿಳ್ಳೆ ಜಗ್ಗ ಅಂತ ಒಬ್ಬ ಹುಡುಗ ಇದ್ದಾನೆ, ಅವನು ಹೊಡೆದಿದ್ದಾನೆ. ಇನ್ಯಾರಪ್ಪ, ಸಾಗರ್ ಸಾಗರು ಅವನು ಇನ್ನೊಬ್ಬ ನಮ್ಮ ಕುಳ್ಳ ವರು ಅಂತ ಸಿದ್ಲಿಂಗ್ಪುರ, ಅವನು ಎತ್ತು ಹೊಡ್ಕೊಟ್ಟಿದ್ದಾನೆ. ಇನ್ನೊಂದು ಸಲ ಜಲ್ವಾ ಅಂತ ಎತ್ತಿದ್ದಾಗ ಜಲ್ವಾ ಕದರ್ ಹಾಕಿರ್ತೀವಿ ಅವತ್ತು ಜಾಕಿ ಗಣೇಶ್ ಅಂತ ಅವನು ಗಾಡಿ ಹೊಡೆದಿದ್ದಾರೆ. ಇನ್ನು ತುಂಬ ಜನ ಈಗ ರೇಸಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರೂ ಬಂದು ಗಾಡಿ ಕಟ್ಟಕ್ಕೆ ಬರ್ತಾರೆ, ಹೊಡಿಯೋಕ್ಕೂ ಬರ್ತಾರೆ. ತುಂಬ ಒಳ್ಳೆ ಹುಡುಗರು ಒಟ್ಟಿನಲ್ಲಿ. ಹೋದ ತಕ್ಷಣ ಎಲ್ಲ ಬಂದು ಕಟ್ಕೊಡೋಕ್ಕೂ ಬರ್ತಾರೆ. ಎಲ್ಲ ಥರದ್ರಲ್ಲೂ ಸಪೋರ್ಟಿಂಗ್ ಸಪೋರ್ಟಿಂಗ್ ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಈ ರೇಸಿಗೆ ಬಂದಮೇಲೆ ಅದನ್ನೇ ಹೇಳ್ತಾ ಇರೋದು, ಮೇಯ್ನ್ ಸಿಕ್ಕಿರೋದು ಒಳ್ಳೊಳ್ಳೆ ಹುಡುಗರುಗಳು ಸಿಕ್ಕಿದ್ರು. ಯಾರಿಗೂ ಕಪಟ ಅನ್ನೋದಿಲ್ಲ. ಎಲ್ಲರೂ ಹೆಂಗೆ ಅಂದರೆ ಈಗ ಕಪಟ ಅಂದರೆ ಈ ಸ್ವಲ್ಪ ತಿಳುವಳಿಕೆ, ಓವರ್ ತಿಳುವಳಿಕೆ ಇರುತ್ತೆ. ಇಲ್ಲ ಅದೇನೋ ಹೇಳ್ತಾರಲ್ಲ ನಂಗೆ ಬುದ್ಧಿ ಇರಬೇಕು, ಇಲ್ಲ ದಡ್ರಾಗಿರ್ಬೇಕು, ಈ ಮಿಡಲಲ್ಲಿ ಇರ್ತಾರಲ್ಲ ಆ ಥರದ್ದು ಒಂದು ಫೀಲ್ಡ್ ನಾವು ನೋಡಿದ್ದು ಮುಂಚೆ. ಬಟ್ ಇದರಲ್ಲಿ ತುಂಬ ಅಂದರೆ ತುಂಬ ಒಳ್ಳೆ ಹುಡುಗರು, ಮುಗ್ಧತೆ ಹುಡುಗರುಗಳು. ನಮಗೆ ಭಾಳ ಖುಷಿ ಆಗುತ್ತೆ. ಯಾರೇ ಬರಲಿ ಮಾತಾಡೋದಾಗಿರ್ಬೋದು, ಸಿಕ್ಕೋದಾಗಿರ್ಬೋದು, ಅವೆಲ್ಲ ಭಾಳ ಚೆನ್ನಾಗಿದೆ. ಆಮೇಲೆ ವಿಚಾರಿಸೋದಾಗಿರ್ಬೋದು ಹೆಂಗಿದೆ. ಬರೀ ಇದೊಂದು ಅವತ್ತು ಇದ್ರ ರೇಸಲ್ಲಿ ಎತ್ತು ಬಿದ್ದುಬಿಡುತ್ತೆ.
ಹ್ಞೂ
ಸೆಕೆಂಡ್ ಇಯರ್ ಅವ್ರು ತುಂಬ ಸ್ಪೀಡ್ ಮಾಡ್ತಾ ಇರುತ್ತೆ, ಎತ್ತು ಬಿದ್ದುಬಿಡುತ್ತೆ. ಏನೇನು ರೇಸಲ್ಲಿ ಇದ್ದಾರೆ ಒಳ್ಳೊಳ್ಳೆಯವರು, ಹಳಬ್ರೆಲ್ಲರೂ, ಹಳೆ ಇದ್ರವರು ಆಗಿರ್ಬೋದು, ಹೊಸ ಹುಡುಗರು ಎಲ್ಲರೂ ಕೇಳ್ತಾರೆ ಏನಾಯಿತು ಏನಾಯಿತು ಅಂತ.
ಹ್ಞೂ
ಅದರಲ್ಲೇ ಗೊತ್ತಾಯ್ತು ಎಂತೆಂಥ ಒಳ್ಳೊಳ್ಳೆ ಹುಡುಗರುಗಳು ಇದ್ದಾರೆ ರೇಸಲ್ಲಿ ಅನ್ನೋದು. ಅದರಲ್ಲೂ ನಮಗೂ ಗೊತ್ತಾಗಿಲ್ಲ.
ಏನಾಯ್ತು ಸರ್, ಯಾಕೆ ಬೀಳ್ತು?
ಇದಕ್ಕಿಂತ ಒಂದು ಸ್ವಲ್ಪ ಮಳೆ ಇತ್ತು, ಅದು ಹೆಂಗೆ ಬೀಳ್ತು ಅನ್ನೋದು ನಮಗೆ ಇಲ್ಲಿವರೆಗೂ ಅದು ಗೊತ್ತೇ ಆಗಿಲ್ಲ, ಎತ್ತು ಹೇಗೆ ಬೀಳ್ತು ಅಂತ. ಅದ್ರ ಜ ಅಲ್ಲಿ ಬಂದಿದ್ದ ಐವತ್ತೈವತ್ತೈದು ಜೊತೆಲಿ ಯಾವ ಎತ್ತಿಗೂ ಒಂದು ಮುಗುರ್ಸಿಲ್ಲ, ಏನಿಲ್ಲ. ಇದೊಂದು ಎತ್ತು ಮಾತ್ರ ಬೀಳುತ್ತೆ. ಬಿದ್ದು ಮತ್ತೆ ನಮ್ಮ ಇದು ಒಳ್ಳೆತನಕ್ಕೂ ಆ ಎತ್ತಿನ ಪುಣ್ಯನೋ ಏನೋ ಗೊತ್ತಿಲ್ಲ, ಅದು ಎದ್ದು ನಿಂತ್ಕೊಳ್ಳುತ್ತೆ. ಕರೆಕ್ಟಾಗಿ ಹತ್ತರಿಂದ ಹದಿನೈದು ನಿಮಿಷಕ್ಕೆ ಎದ್ದು ನಿಂತ್ಕೊಂಡು ಹುಲ್ಲು ತಿನ್ನುತ್ತೆ.
ಹ್ಞೂ
ಬೇರೆ ಎಲ್ಲರೂ ಹೇಳ್ತಾರೆ ಬೇರೆ ಏನಾರ ಈ ಥರ ಎತ್ತು ಬೇರೆ ಯಾವ್ದಾರ ಬಿದ್ದು ರೇಟ್ ಆಗಿರೋದು ಅಂತ.
ಹ್ಞೂ
ಸ್ವಲ್ಪ ಕೈ ಕಾಲು ತರ್ಚೋಗುತ್ತೆ ಅಷ್ಟೇ.
ಹ್ಞೂ
ನೋಡ್ತಾ ಇದ್ದೀರಿ ಇವಾಗ ರೇಸಾಗಿ ಒಂದು ತಿಂಗಳಾಯ್ತಾನಪ್ಪ, ಅದು ಒಂದು ತಿಂಗಳಾಗಿರ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಯಾವುದೇ ಥರದ ಸ್ಕ್ರ್ಯಾಚ್ ಆಗಲಿ ಇನ್ನೊಂದಾಗಲಿ ಏನೂ ಆಗಿಲ್ಲ.
ಹ್ಞೂ
ಅಲ್ಲಿಂದ ಆಯ್ಕ ಅಲ್ಲಾದ್ಮೇಲೆ ತಮಿಳ್ನಾಡು ರೇಸ್ಗೆ ಹೋಗಿ ಆಡ್ಕೊಂಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಹಾಂ, ತಮಿಳ್ ರೇಸಲ್ಲಿ ಆಡ್ತು ಚೆನ್ನಾಗಿ.
ಈಗ ಕೆಲವೊಬ್ರು ಹೇಳ್ದಂಗೆ, ನಾನು ಕೇಳ್ದಂಗೆ ಸರ್, ಅಂದರೆ ಬೇರೆ ಥರ ಏನೋ ಮಾಡಿಸ್ತಾರೆ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ನಿಜನಾ? ಇದೆಯಾ ಆ ಥರ? ಮೂಕ್ ಪ್ರಾಣಿ ಮೇಲೆ ಮಾಡಿದ್ರೆ ಒಳ್ಳೇದಾ ಅದೆಲ್ಲ?
ಅವರು ಉದ್ಧಾರನೇ ಆಗಲ್ಲ ಸರ್, ಮೂಕ್ ಪ್ರಾಣಿಗಳ ಮೇಲೆ ಮಾಡಿದ್ರೆ ಉದ್ಧಾರನೇ ಆಗಲ್ಲ. ಆಮೇಲೆ ಅದೆಲ್ಲ ನಡೆಯೋದು ಇಲ್ಲ, ವರ್ಕೌಟ್ ಆಗಲ್ಲ. ಸುಮ್ಮನೆ ಏನೋ ತಾತ್ಕಾಲಿಕ ಅದು, ಮೂರು ದಿವಸದ ಬಾಳು. ಅವರಂತೂ ಜೀವನದಲ್ಲಿ ಉದ್ಧಾರ ಆಗಲ್ಲ. ಈಗ ಮೂಗ್ ಪ್ರಾಣಿನ ಮಾಡ್ತಾ ಇದ್ದಾರೆ ಅಂದರೆ ಒಳ್ಳೇದು ಮಾಡಬೇಕು. ಏನೋ ಒಂದು ದೇವಸ್ಥಾನಕ್ಕೆ ಹೋಗೋದು, ಒಂದು ಕೈ ಮುಗಿಯೋದು, ಒಂದು ನಂಬಿಕೆ. ಯಾಕೆಂದರೆ ದೆವ್ವ ಇದೆ, ದೇವರಿದೆ, ಆ ಥರ ಬ್ಯಾಡು ಮತ್ತು ಪಾಸಿಟಿವ್ ಇದೆ, ನೆಗೆಟಿವ್ ಇದೆ, ಆ ಥರ. ಅದರಲ್ಲಿ ಈ ಎತ್ತುಗಳಿಗೆ ಮೂಗು ಪ್ರಾಣಿ ಇದು ಅಂತಲ್ಲ, ಯಾವುದೇ ಒಂದು ಮೂಗು ಪ್ರಾಣಿಗೆ ಒಬ್ಬ ದ್ರೋಹ ಮಾಡ್ತಾನಂದರೆ, ಕೆಟ್ಟದ್ದು ಬಯಸ್ತಾನೆ ಅಂದರೆ ಅವನ ಜೀವನದಲ್ಲೇ ಉದ್ಧಾರ ಆಗಲ್ಲ. ಅವನಂಥ ಪಾಪಿ ಇನ್ನೊಬ್ಬ ಇಲ್ಲ. ಏನೋ ಸತ್ತಾಗ ಸ್ವರ್ಗ ನರಕ ಅಂತ ಇರುತ್ತಲ್ಲ, ಆ ನರಕಕ್ಕಂತೂ ಖಂಡಿತ ಹೋಯ್ತಾರೆ ಅವರು. ಆ ಥರ ಮಾಡಿದವರು ಖಂಡಿತವಾಗೂ ಆ ಥರ ನರಕಕ್ಕೆ ಹೋಯ್ತಾರೆ.
ನಿಮ್ಗೆ ಏನಾದ್ರು ಹೇಳಿದಾರೆ ಈ ಥರ ಫೀಲ್ಡಲ್ಲಿ ಹಳಬ್ರು ಈ ಥರ ಮಾಡಿದ್ರು ನಮ್ಮ ಎತ್ತು ಅದು?
ಮಾಡ್ತಾರೆ ಅಂತ ಹೇಳಿದ್ದಾರೆ, ಅದನ್ನು ನಾವು ನೂರಕ್ಕೆ ನೂರು ಪರ್ಸೆಂಟ್ ನಂಬಲ್ಲ. ಯಾಕೆ ಅಂದರೆ ಯಾವುದೋ ಒಂದು ನಾವು ಎತ್ತು ತಂದು ಕೊಡ್ತೀವಿ ಅವನಿಗೆ, ಅವ್ನಿಗೆ ಅಲ್ಲಿ ಪ್ರೈಸ್ ಎಷ್ಟಿರುತ್ತೆ ಅಷ್ಟನ್ನೇ ಕೊಡ್ತೀವಿ, ಒರ್ಸ್ಕೊ ಗೆಲ್ಲಿಸ್ಕೊಟ್ಬಿಡ್ಲಿ ನೋಡೋಣ, ಆ ಥರ ಮಾಡಿ ಎಲ್ಲ ಎತ್ತಿಗೆ ಗೆಲ್ಲಿಸ್ತಾರೆ. ಯಾವನೋ ಒಬ್ಬ ಮಾಡ್ತಾ ಇದ್ದಾನೆ ಕೆಟ್ಟದನ್ನ, ಬಟ್ ಎಲ್ಲರೂ ಮಾಡೋಕ್ಕಾಗಲ್ಲ. ಯಾವನೋ ಒಬ್ಬ ಮಾಡ್ತಾ ಇದ್ದಾನೆ ಅವನಂತ ಅದನ್ನು ಹೇಳಿದ್ನಲ್ಲ, ಅವ್ನು ನರಕಕ್ಕೆ ಹೋಗ್ತಾನೆ ಹೊರತು ಅದೇನೋ ಹೇಳ್ತಾರಲ್ಲ ಆ ಥರ ಹಾಳಾಗಿ ಹೋಗ್ತಾನೆ ಹೊರತು ಉದ್ಧಾರ ಅಂತೂ ಆಗಲ್ಲ. ಆ ಥರ ಮಾಡೋಕು ನೀನು ಗೆಲ್ಲಬೇಕಾ, ಒಂದು ಕ ನಂಬಿಕೆ, ನಂಬಿಕೆಯಲ್ಲಿ ಒಂದು ಕೈ ಮುಕ್ಕೊಂಡು ಹೋಗಬೇಕು, ಮಾಡಬೇಕು. ಅದು ಬಿಟ್ಬಿಟ್ಟು ನೀನು ಬೇರೆಯವ್ರ ಎತ್ತು ಹಾಳಾಗಿ ಹೋಗಲಿ, ಬೇರೆಯವ್ನು ಬಿದ್ದು ಹೋಗಲಿ, ಬೇರೆ ಎತ್ತು ಬೀಳಲಿ, ಅವ್ನಿಗೇನಾದ್ರು ತೊಂದರೆ ಆಗಲಿ ಅಂತ ಮಾಡಿದ್ರೆ ಅವ್ನ ಜೀವನದಲ್ಲೇ ಉದ್ಧಾರ ಆಗಲ್ಲ ಸರ್.
ಹ್ಮ್ ಯಾಕಂದ್ರೆ ಏನೋ ಬೇರೆ ಅಂದ್ರೆ ಒಂದು ಒಬ್ರಿಬ್ರು ವ್ಯವಹಾರದಲ್ಲಿ ಮುಗಿಸ್ಕೊಂಡು ಹೋಗೋದು.
ಹಾಂ,
ಒಂದು ಪ್ರಾಣಿಗಂದ್ರೆ ನೋಡಿ ನೀವೇ ನೋಡ್ಬೋದು ಎಷ್ಟು ಜನ ಎಲ್ಲ ಬಂದಿದ್ದಾರೆ ಇಲ್ಲಿ ನೋಡಕ್ಕಾಗುತ್ತೆ.
ಹೌದು ಹೌದು ಸರ್, ಇನ್ನೂ ತುಂಬ ಜನ ಬರ್ತಾರೆ, ನಾವು ಯಾರಿಗೂ ಹೇಳಿಲ್ಲ, ಹೇಳಿದ್ದಿದ್ರೆ ಇಲ್ಲಿ ತುಂಬ ಜನ ಬಂದಿರೋರು.
ಹಾ, ಎಷ್ಟೊಂದು ಜನ ಬಂದಿದ್ದಾರೆ ಅಂತಾನೆ ಹೇಳ್ಬೋದು ಸರ್.
ಹೌದು ಹೌದು,
ಹಂಗಾಗಿ ಅದ್ರಲ್ಲಿ ಆ ಥರ ಮಾಡೋರ್ಗೆಲ್ಲ ನೀವೇನ್ ಹೇಳಕ್ ಬಯಸ್ತೀರಾ?
ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು ಸರ್. ಮಾಡಿದ್ರೆ ಒಂದಲ್ಲ ಒಂದು ದಿವಸ ನಿಮ್ಮ ಮನೆನೇ ಹಾಳಾಗುತ್ತೆ ಹೊರತು ಯಾರಿಗೆ ಈಗ ಮಾಡಿರ್ತೀರ ನೀವು ಎತ್ತು ಬಸವಣ್ಣ ಅಂತ ಯಾವತ್ತೂ ಹಾಳಾಗಲ್ಲ. ಅದೊಂದು ಹೆಸರು ಮಾಡಿ ಇಟ್ಟು ಹೋಗಿದ್ರೆ ಇವತ್ತು ಹಳೇ ಎತ್ತುಗಳು, ದೊಡ್ಡ ದೊಡ್ಡ ಎತ್ತುಗಳ ಹೆಸರುಗಳು ಹೇಳೋಕ್ಕಾಗಲ್ಲ, ಅಷ್ಟೊಂದು ಎತ್ತುಗಳಿದೆ. ನಾವು ಕೇಳ್ದಂಗೆ ಒಬ್ಬ ಸೆಲೆಬ್ರಿಟಿನೂ ಅಷ್ಟು ನೇಮ್ ಮಾಡಿರೋಕ್ಕಾಗಲ್ಲ.
ನಿಜ.
ಈಗ ರೇಸ್ ನಿಂತ್ಕೊಂಡು ನೋಡ್ತಾ ಇರೋ ಒಂದು ಎತ್ತು ಓಡ್ತಾ ಇದ್ರೆ ಕಿರ್ಚಿಸ್ತಾರಲ್ಲ, ಒಬ್ಬ ಸೆಲೆಬ್ರಿಟಿನೂ ಅಷ್ಟು ನೇಮ್ ಮಾಡಿರೋಕ್ಕಲ್ಲ. ಆ ಥರ ಈ ಒಂದು ಸೆಲೆಬ್ರಿಟಿಗಿನ್ನ ಹೆಚ್ಚು ಎತ್ತುಗಳು ಅನ್ನೋದು ಸೆಲೆಬ್ರಿಟಿಗಿನ್ನ ಹೆಚ್ಚು. ಬಟ್ ಅವಕ್ಕೆ ನೀನು ಬ್ಯಾಡ್ ಮಾಡ್ತೀನಿ ಅಂದ್ರೆ ನೀನು ಉದ್ಧಾರನೇ ಆಗಲ್ಲ.
ಹೌದು. ನೀವು ಪಿಚ್ಚಿಗೆ ಹೋಗೋಕ್ಕೂ ಮುಂಚೆ ದೇವ್ರಿಗೆ ಕೈ ಮುಗಿಯೋದಾಗ್ಲಿ ಅಥವಾ ಬೇರೆ ಏನಾದ್ರು ನಿಮ್ದು ಏನಾದ್ರು ಇದೆಯಾ?
ಇಲ್ಲ ಸರ್, ಮಾ ಕೈ ಮುಗಿಯೋದಂತೂ ಇದ್ದೇ ಇದೆ. ಇವಕ್ಕೆ ಪೂಜೆ ಮಾಡ್ತೀವಿ, ಇವನ್ನೇ ದೇವರು ಅಂತ ಅವಕ್ಕೊಂದು ಕುಂಕುಮ ಇಟ್ಟು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಹೋಗೋ ರೋಡಲ್ಲಿ ಯಾವುದೋ ದೇವ್ರು ಸಿಗುತ್ತೆ, ಕೈ ಮುಕ್ಕೊಂಡು ಹೋಗ್ತೀವಿ. ನಮ್ಗೆ ಒಳ್ಳೇದಾಗ್ಲಿನಪ್ಪ, ನಮ್ಮ ಎತ್ತಿಗೆ ಯಾವುದೇ ಥರ ತೊಂದರೆ ಆಗಬಾರ್ದು, ಗೆಲ್ಲಬೇಕು ಅಂತ ಕೇಳ್ಕೊಂಡು ಹೋಗ್ತೀವಿ ಸರ್. ಯಾಕೆಂದರೆ ನಾವು ಇಳಿದಿರೋದೇ ಕಾಂಪಿಟೇಷನ್ಗೆ, ಗೆಲುವು ಬೇಕೇ ಬೇಕು. ಆ ನಿಟ್ಟಲ್ಲಿ ಕೇಳ್ಕೊಂಡು ಹೋಗ್ತೀವಿ ಹೊರತು ಬೇರೆಯವರಿಗೆ ಕೆಡಕ ಆಗಲಿ ನಾವೇ ಗೆಲ್ಲಬೇಕು ಅಂತ ಏನಿಲ್ಲ. ಎಷ್ಟೋ ಕಡೆ ನಾವು ಹೆಚ್ಚು ಕಡಿಮೆ ಒಂದು ಐವತ್ತು ಅರವತ್ತು ಕಡೆ ಆಡಿದ್ದೀವಿ ಅಷ್ಟೇ, ನಾವೇನು ಜಾಸ್ತಿ ಏನು ಆಡಿಲ್ಲ, ಒಂದು ಅರವತ್ತು ಕಡೆನೇ ಆಡಿದ್ದೀವಿ. ಈ ಅರವತ್ತು ಕಡೆಯಲ್ಲಿ ಅರವತ್ತು ಕಡೆನೂ ಗೆಲ್ಲಕ್ಕಾಗಿಲ್ಲ, ನಾವು ಗೆದ್ದಿರೋದು ಒಂದು ಹದಿನೈದು ಇಪ್ಪತ್ತು ಕಡೆ ಗೆದ್ದಿದ್ದೀವಿ ಅಷ್ಟೇ. ನಮಗೆ ಗೆಲುವು ಬೇಕಾಗಿದೆ, ಗೆದ್ದಿದ್ದೀವಿ. ಈ ಈ ಥರ ಮಾಡಿ ಇವಾಗ ಹೇಳಿದ್ರಲ್ಲ ಏನೋ ಬ್ಯಾಡ್ ಮಾಡಿ ಅದು ಇದು ಅಂತ, ಆ ಥರ ಗೆಲುವು ನಮಗೆ ಬೇಡ ಸರ್. ಆನೆಸ್ಟಾಗಿ ಎತ್ತಿನ ಕೈಲಿ ಕೆಪಾಸಿಟಿ ಇರಬೇಕು, ಹೊಡಿಬೇಕು, ಅದು ಮೇಯ್ನು. ಅದು ಬಿಟ್ಬಿಟ್ಟು ನೀನು ಏನೋ ಮಾಡ್ಕೊಬಂದ್ರೆ ಒಂದೇ ದಿವಸ ಅಲ್ಲ ಸರ್, ಎರಡನೇ ದಿವಸಕ್ಕೆ ಗೊತ್ತಾಗ್ಬಿಡುತ್ತೆ. ನೀನು ಎರಡನೇ ರೇಸಿಗೆ ಹೋದಾಗಲೇ ಆ ನನ್ನ ಮಗ ಆ ಥರ ಕೆಟ್ಟದ್ದು ಮಾಡ್ತಾನೆ ಅನ್ನೋದನ್ನ ಪಕ್ಕ ಜನಗಳು ನೋಡೋ ಜನಗಳೇ ಹೇಳ್ಬಿಡ್ತಾರೆ. ಒಳ್ಳೇದಕ್ಕೆ ಮಾತ್ರನೇ ಕಾಲ ಇಲ್ಲಿ. ಅದೇನೋ ಗಾದೆ ಹೇಳ್ತಾರೆ ನೋಡಿ, ಹಾಲು ಕುಡಿದ ಮಕ್ಕಳೇ ಬದುಕೋದು ಕಷ್ಟ, ಇನ್ನು ವಿಷ ಕುಡ್ದ ಬದುಕ್ತಾವ ಅಂತ.
ಹ್ಮ್
ಆ ರೀತಿ ಹಾಲು ಕುಡಿದ್ರೆ ಮಾತ್ರನೇ ಮಕ್ಕಳು ಬದುಕೋಕ್ಕಾಗದು, ವಿಷ ಕುಡಿದ್ರೆ ಬದುಕೋಕ್ಕಾಗಲ್ಲ.
ಹ್ಮ್ ಈಗ ನಿಮ್ ಪ್ರಕಾರ ಸರ್, ಈಗ ಒಂದು ಪಿಚ್ಚಲ್ಲಿ ಒಂದ್ ಎರಡು ಜೊತೆ ಇರುತ್ತೆ, ಅವು ಎರಡು ಮೂಕ ಪ್ರಾಣಿಗಳು, ಒಂದ್ ಗೆಲ್ಲು ಒಂದ್ ಸೋಲು ಇದ್ದೇ ಇರುತ್ತೆ.
ಹೌದು. ಹ್ಞೂ
ಆ, ಅಲ್ಲಿ ಏನಾದ್ರು ನಿಮಗೆ ಬೇಜಾರಾಗಿರೋದು ಆ ಥರ ಏನಾದ್ರು ಇದೆಯಾ ನಿಮ್ಗೆ?
ಇಲ್ಲ ಸರ್, ನಾವು ಯಾವ ಎತ್ತು ಗೆದ್ರೂ ಬೇಜಾರು ಮಾಡ್ಕೊಂಬಂದಿಲ್ಲ. ನಮ್ಮ ಆಪೋಸಿಟ್ ಹೊಡೆದ್ರಲ್ಲ ಅವ್ರನ್ನ ನೋಡ್ತೀವಿ, ಹಾಂ ಚೆನ್ನಾಗಿ ಸಾಯ್ಕೊಂಡ್ಬಂದಿದ್ದಾರಪ್ಪ, ಚೆನ್ನಾಗಿ ಸಾಕಿದ್ದಾರೆ, ಎತ್ತು ಎತ್ತಿನ ಬಲದಲ್ಲಿ ಹೊಡೆದಿದ್ದಾರೆ. ಎರಡೇ ಇರೋದು, ಎತ್ತು ಎರಡು ಹೊಡಿಬೇಕು, ಒಂದು ಟೀಮ್ ವರ್ಕ್ ಬೇಕು. ಎತ್ತು ಬಿಡೋನಿಂದ ಹಿಡಿದು ಮೇಲೆ ಹೊಡೆಯೋನಿಂದ ಹಿಡಿದು ಎರಡು ಎತ್ತಿನ ಮೇಲೆ ಕೆಪಾಸಿಟಿ ಹೊರತು ಬೇರೆ ಇನ್ಯಾವ ಆಟನೂ ನಡೆಯಲ್ಲ ಸರ್. ನನಗೆ ಗೊತ್ತಿದ್ದಂಗೆ ಬೇರೆ ಇನ್ಯಾವುದೋ ಬ್ಲ್ಯಾಕ್ ಮ್ಯಾಜಿಕ್ ಆಗ್ಬೋದು, ಅದೇನೋ ಮಾಡ್ತದು, ಅವು ಯಾವ ನಡೆಯಲ್ಲ. ಎತ್ತಿನ ಕೈಲಿ ಕೆಪಾಸಿಟಿ ಇರಬೇಕು, ಹೊಡೆಯೋ ಜಾಕಿ ಸರಿ ಇರಬೇಕು, ಆಮೇಲೆ ಬಿಟ್ಕೊಡ್ತಾರಲ್ಲ ಅವರು ಮೇಯ್ನ್ ಆಗ್ತಾರೆ ಸರ್.
ಹ್ಞೂ ಹ್ಞೂ
ಮೇಯ್ನು ಬೇಕಾಗಿರೋದು ಇಷ್ಟೇ. ಅದು ಬಿಟ್ಬಿಟ್ಟು ಯಾವನೋ ಒಬ್ಬ ಮಾಡ್ತಾವನೆ ಅಂದರೆ ಅವನು ಎರಡೋ ಮೂರನೇ ರೇಸಿಗೆ ಅವತ್ತೇನೋ ಗೆದ್ದಿರ್ಬೋದು, ಒಂದು ಒಂದು ಸಲನೋ ಎರಡು ಸಲ ಗೆದ್ದಿರ್ಬೋದು, ಅದನ್ನು ಎರಡು ಮೂರು ರೇಸಿಗೆ ಅವನ ಮನೆಯೇ ಹಾಳಾಗೋಗುತ್ತೆ ಹೊರತು, ಮೂಕ್ ಪ್ರಾಣಿಗೆ ಮಾಡಿರ್ತಾನೆ ಅವ್ನ ಮನೆ ಹಾಳಾಗುತ್ತೆ ಹೊರತು ಅವನಂತೂ ಉದ್ಧಾರ ಆಗಲ್ಲ.
ಹ್ಞೂ ಹ್ಞೂ ಸರ್, ಈಗ ಕಾಕ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಏನು? ಆ ಹೆಸರು ಏನಕ್ಕೆ ಇಟ್ರಿ ನೀವು?
ಅಲ್ಲಿ ಈ ಥರ ಕರಿತಾ ಇದ್ರು ಅನ್ನೋ ಲೆಕ್ಕಕ್ಕೆ ನಾವು ಹಂಗೆ ಇಟ್ಟಿದ್ದೀವಿ. ಆ್ಯಕ್ಚುಲಿ ಇದನ್ನು ಎರಡು ಮೂರು ಪಿಚ್ಚಲ್ಲಿ ಯಾರಿಗೂ ಹೆಸರೇ ಗೊತ್ತಿಲ್ಲ. ಹೊಸ ಕರ ಅನ್ನೋರು, A R P brand ಅಂತ ನಮ್ಮ ಹುಡುಗರು ಹೆಸರು ಇಟ್ಟಿದ್ರು. ಬಟ್ ಅದಕ್ಕೆ ಆ ಹೆಸರು ಹೇಳಿದ್ಮೇಲೆ ಓವರ್ ಸ್ಪೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಈ ಹೊಡಿತಾರಲ್ಲ ಅವ್ರಿಗೆ ಹೇಳ್ಕೊಟ್ಟಿದ್ದೆ ನಾನು, ಹೋಗ್ತಾ ಹೋಗ್ತಾ ಆ ಹೆಸರು ಕೂಗು ನೋಡೋಣ ಅನ್ನೋ ಲೆಕ್ಕದಲ್ಲಿ ಹೇಳ್ಕೊಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಹೆಸರು ಕೂಗಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಓವರ್ ಸ್ಪೀಡ್ ಮಾಡ್ತು.
ಓ ಹೋ ಹೋ ಹೋ
ಆವಾಗಲಿಂದ ನಾನು ಇದಕ್ಕೆ ಕಾಕಾನೇ ಇರಲಿ, ನಮ್ಮ ಹುಡುಗರು ತುಂಬ ಹೆಸರು ಇಟ್ಟಿದ್ರು, ಬಟ್ ನಾನು ಅದಕ್ಕೆ ಆ ಥರ ಹೇಳ್ಕೊಟ್ಟಿದ್ದೆ ಹೊಡಿಯೋವನಿಗೆ, ಹೇಳ್ಕೊಂಡು ಹೋಗಪ್ಪ ನೋಡೋಣ ಪಕ್ಕಾ ಸ್ಪೀಡ್ ಮಾಡ್ತಾ, ಆವಾಗ ಸ್ಪೀಡ್ ಮಾಡ್ತಾ, ಹಂಗಾಗಿ ಅದೇ ಹೆಸರು.
ಹ್ಞೂ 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 ಅದೇ ಹೆಸರು ಕಂಟಿನ್ಯೂ ಮಾಡಿದ್ರಿ.
ಹೌದು ಹೌದು,
ಓಕೆ, ಇದು ಯಾವ ಕೋಲ್ ಸರ್ ತುಂಬ ಫೇಮಸ್ಸು?
ಎರಡಕ್ಕೂ ಬರುತ್ತೆ, ಎರಡಕ್ಕೂ ಬರುತ್ತೆ. ಬಟ್ ನಾವು ನಮಗೆ ಬೇಕಾಗಿರೋದು ಬಲ್ಗೋಲ್ಗೆ. ನಮ್ಮ ಹತ್ರ ಇನ್ನೊಂದು ಒಳ್ಳೆ ಎತ್ತಿದೆ, ಎಡಗೋಲಿಗೆ ಓಡುತ್ತೆ, ತೋರಿಸ್ತೀನಿ ಜಲ್ವಾ ಅಂದ್ಬಿಟ್ಟು.
ಓಕೆ, ಇದು ಸನ್ಲೈಟಲ್ಲಿ ಚೆನ್ನಾಗಿ ಆಡುತ್ತಾ ಡೇ ಲೈಟಲ್ಲಿ ಸರ್?
ಎರಡಕ್ಕೆ ಎರಡರಲ್ಲೂ ಸಖತ್ತಾಗಿ ಹೋಗುತ್ತೆ. ಅದಕ್ಕೇನು ಲೈಟು ಕೇಳಲ್ಲ, ಆಮೇಲೆ ಜನದ ಮಗಳು ಅಂತ ಕೇಳಲ್ಲ, ಗಾಡಿ ಮಗಳು ಕೇಳಲ್ಲ, ಏನೂ ಇಲ್ಲ. ಓಡಬೇಕು. ನನ್ನ ಕರ್ಕೊ ಬಂದಿದ್ದಾರೆ, ನನಗೆ ಊಟ ಹಾಕಿದ್ದಾರೆ, ನಾನು ಓಡ್ಬೇಕು. ಇಲ್ಲಿ ನನ್ನ ಕರ್ಕೊ ಬಂದಿರೋದು ಓಡೋಕ್ಕೆ, ಆ ಲೆಕ್ಕದಲ್ಲಿ ಓಡುತ್ತೆ.
ಟ್ರ್ಯಾಕಲ್ಲಿ ಅಂತ ಬಂದರೆ?
ಟ್ರ್ಯಾಕಲ್ಲಿ ಯಾವ ಟ್ರ್ಯಾಕ್ನೂ ಕೇಳಲ್ಲ, ಜನದ ಕಡೆ ಎ ಟ್ರ್ಯಾಕ್ ಆದರೂ ಸರಿ, ಬಿ ಟ್ರ್ಯಾಕ್ ಆದರೂ ಸರಿ, ನಾನು ಓಡ್ಬೇಕಷ್ಟೇ, ಅದಕ್ಕೆ ಗೊತ್ತಿರೋದು ಅಷ್ಟೇ.
ಹಾಂ, ಈಗ ಆಪೋಸಿಟ್ ಜೋಡಿ ಏನಾದರೂ ನೋಡುತ್ತಾ ಇದು?
ಎಲ್ಲಿ ಏನು ನೋಡಲ್ಲ ಅದು, ಅದು ಅದ್ರ ಅದನ್ನೆಲ್ಲ ಲೆಕ್ಕಕ್ಕೆ ಇಡಲ್ಲ, ಅದು ಹೋಗ್ಬೇಕಷ್ಟೇ.
ಸುಮ್ಮನೆ ಹೋಗ್ಬೇಕಷ್ಟೆ.
ನನ್ನ ಎದುರಾಳಿ ಎಷ್ಟೇ ದೊಡ್ಡವನಾಗಿರಲಿ ಏನಾರಾಗಿರಲಿ, ನಾನು ಓಡಬೇಕು. ನನಗೆ ಚೆನ್ನಾಗಿ ಮೇವು ಹಾಕಿದ್ದಾರೆ, ತಿಂದಿದ್ದೀನಿ, ಬಂದು ಓಡಬೇಕು. ಕ ಮತ್ತೆ ಹೊಡ್ಕೊಬಂದು ಬಿಟ್ಟರೆ ಮೇವು ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ.
ಈಗ ಜೊತೆಲಿರೋ ಎತ್ತನ್ನ ಹೇಗೆ ತಗೊಂಡೋಗುತ್ತಿದ್ದು?
ತುಂಬ ಚೆನ್ನಾಗಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತಳ್ಳೋದಾಗಲಿ, ಅದಕ್ಕೆ ತೊಂದರೆ ಕೊಡೋದಾಗಲಿ ಏನು ಮಾಡಲ್ಲ. ಅದು ಶಿಸ್ತಾಗಿ ಬರಬೇಕು, ಇದು ಶಿಸ್ತಾಗಿ ಹೋಗಬೇಕು. ಒಂದೊಂದು ಎತ್ತುಗಳು ತಳ್ಳೋದು ಅದೆಲ್ಲ ಮಾಡುತ್ತಲ್ಲ, ಆ ಥರದ್ದು ಯಾವುದೇ ಥರದ್ದು ಕ್ವಾ ಬ್ಯಾಡ್ ಕ್ವಾಲಿಟಿ ಇಲ್ಲ ಇದರಲ್ಲಿ. ಸೀದಾ ನನಗೆ ಬಿಟ್ಟಿದ್ದಾರೆ, ಹೋಗಬೇಕು, ಹೋಗುತ್ತೆ ಅಷ್ಟೇ.
ಗಾಡಿ ಬಿಟ್ಟಿಟ್ಕೆ ಸ್ಟೆಪ್ ಹೇಗೆ ಹಾಕುತ್ತೆ ಸರ್?
ತುಂಬ ಸ್ಪೀಡ್ ಮಾಡುತ್ತೆ, ಓವರ್ ಸ್ಪೀಡು. ನೋಡೋಕ್ಕೆ ಇಷ್ಟು ಸ್ಮೂತಾಗಿ ನಿಂತಿದೆ ಒಂದು ಮಗು ಥರ.
ಹ್ಞೂ
ಅದಕ್ಕೆ ಗಾಡಿ ಬಿಟ್ಟ ತಕ್ಷಣ ಅದನ್ನೇ ಹೇಳಿದ್ನಲ್ಲ, ಅದು ಗೆರೆದು ಮುಟ್ಬೇಕಷ್ಟೇ, ಆ ಸ್ಪೀಡಲ್ಲಿ ಹೋಗುತ್ತೆ.
ಏನು ಇದ್ರು ಆಕಾರದಲ್ಲೇ.
ಆಕಾರದಲ್ಲಿ ನಂದು ಏನಿದ್ರು ಆಕಾರದಲ್ಲಿ ತೋರಿಸ್ತೀನಿ ಬಾ. ಒಬ್ಬೊಬ್ರು ಇರ್ತಾರೆ ನೋಡಿ, ತುಂಬ ಸೈಲೆಂಟ್, ನೋಡೋದಕ್ಕೆ ಸೈಲೆಂಟ್, ಅವ್ರ ಟ್ಯಾಲೆಂಟೇ ಬೇರೆ, ನೋಡೋಕೆ ಸೈಲೆಂಟ್ ಇರ್ತಾರೆ, ಅವ್ರ ಟ್ಯಾಲೆಂಟ್ ಬೇರೆ ಇರುತ್ತಲ್ಲ, ಆ ಥರದ ಗುಣ.